ಓಂ ಓಂ ಓಂ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಿವೋಹಂ ಗುರುಭ್ಯೋ ನಮಃ. ಶಿವೋಹಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Hitesh Manohar. ನಿನ್ನೆಯ ದಿವಸ ಕಟಕ ರಾಶಿ ಪುಷ್ಯ ನಕ್ಷತ್ರ 1ನೇ ಪಾದದವರಿಗೆ ತಿಳಿಸಿದ್ದೆ. ಇವತ್ತಿನ ದಿವಸ ಪುಷ್ಯ ನಕ್ಷತ್ರ 2ನೇ ಪಾದದ ಕಟಕ ರಾಶಿಯವರಿಗೆ ಇದು ಒಂದು ವಿಶೇಷವಾದ ಸೂರ್ಯಗ್ರಹಕ್ಕೆ ಸ್ತೋತ್ರ ಸಂಬಂಧಪಟ್ಟ ಸ್ತೋತ್ರ ಇದು. ಉಂಗುರದ ಬೆರಳು ಹೆಬ್ಬೆರಳು ಈ ರೀತಿ ಮುದ್ರೆ ಹಾಕಬೇಕು. ನೋಡಿ, ಉಂಗುರದ ಬೆರಳು ಹೆಬ್ಬೆರಳು ಈ ರೀತಿ ಮುದ್ರೆ ಹಾಕಿ ಈ ಸ್ತೋತ್ರವನ್ನು ಜಪ ಮಾಡುವುದರಿಂದ ಕಟಕ ರಾಶಿ ಪುಷ್ಯ ನಕ್ಷತ್ರ ಎರಡನೇ ಪಾದದವರಿಗೆ ಒಳ್ಳೆಯದಾಗುತ್ತೆ ಎಂದು ವಿಷ್ಣು ಸಹಸ್ರನಾಮದಲ್ಲಿ ಉಲ್ಲೇಖನವಿದೆ. ಸ್ತೋತ್ರ ಈ ರೀತಿ ಇದೆ. ಓಜಸ್ತೇಜೋ ದ್ಯುತಿಧರಃ ಪ್ರಕಾಶಾತ್ಮ ಪ್ರತಾಪನಃ ವೃದ್ಧಃ ಸ್ಪಷ್ಟಾಕ್ಷರೋ ಮಂತ್ರಸ್ಯ ಚಂದ್ರಾಂಶುರ್ಭಾಸ್ಕರದ್ಯುತಿಃ. ಇದನ್ನು ಬೆಳಿಗ್ಗೆ 108 ಸಲ ಪಠಣೆ ಮಾಡುವುದರಿಂದ ಕಟಕ ರಾಶಿ ಪುಷ್ಯ ನಕ್ಷತ್ರ 2ನೇ ಪಾದದವರಿಗೆ ಒಳ್ಳೆಯದಾಗುತ್ತೆ. ಸರ್ವಜನ ಸುಖಿನೋ ಭವಂತು.